A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ನನಗೆ ತೊಂದರೆ ಕೊಟ್ಟವರು ಇದೀಗ ತೊಂದರೆ ಅನುಭವಿಸುತ್ತಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿಕೆ. ನನಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ ಅವರು ಮುಂದೆ ಅನುಭವಿಸ್ತಾರೆ, ಇನ್ನು ಮುಂದೇನೂ ಕೂಡ ತೊಂದರೆ ಅನುಭವಿಸ್ತಾರೆ. ನನಗೆ ತೊಂದರೆ ಕೊಟ್ಟವರ ಹೆಸರು ಹೇಳಿದ್ರೆ ಬ್ರೇಕಿಂಗ್ ನ್ಯೂಸ್ ಇರಲ್ಲ, ನಿಧಾನವಾಗಿ ಎಲ್ಲವೂ ಗೊತ್ತಾಗುತ್ತದೆ. ನನ್ನ ಪ್ರಕರಣದಲ್ಲಿ ನಾನು ತಕ್ಷಣವೇ ರಾಜೀನಾಮೆ ನೀಡಿದೆ. ಅದಕ್ಕಾಗಿ ಸಚಿವ ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡಬೇಕು, ಖರ್ಗೆ ತನಿಖೆ ಎದುರಿಸಬೇಕು ಅಂತ ಈಶ್ವರಪ್ಪ ಆಗ್ರಹಿಸಿದ್ರು. ತನಿಖೆ ಬಳಿಕ ಸತ್ಯಾಸತ್ಯತೆ ಬಳಿಕ ಮತ್ತೆ ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಬಹುದು. ರಾಜಕಾರಣದಲ್ಲಿ ಮಠ ಮಂದಿರ, ರೈತರಿಗೆ ಅನ್ಯಾಯವಾದರೆ ನಾವು ಏನನ್ನು ಮಾಡಬೇಕು ಅದನ್ನ ಮಾಡುತ್ತೇವೆ ಅಂತ ಈಶ್ವರಪ್ಪನವರು ಕಿಡಿಕಾರಿದ್ರು.
ರಾಜಕಾರಣದಲ್ಲಿ ನಾನು ನೈತಿಕತೆಯಿಂದನೇ ಬಂದವರು. ನಾನು ಬಂದಿದ್ದು ಆರ್ ಎಸ್ ಎಸ್ ಇಂದ. ನನ್ನ ಮೇಲೆ ಒಂದು ಆರೋಪ ಬಂತು, ಸಂತೋಷ್ ಕುಮಾರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದು ಹೇಗಾಯ್ತು ಏನು ನಾನು ವಿವರಕ್ಕೆ ಹೋಗಲೇ ಇಲ್ಲ. ನಾನು ಇಮ್ಮಿಡಿಯೇಟ್ ಆಗಿ ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರಿಗೆ ಫೋನ್ ಮಾಡಿದೆ, ನನ್ನ ಮೇಲೆ ಒಂದು ಆರೋಪ ಬಂದಿದೆ, ಇದು ತನಿಖೆ ಆಗ್ಬೇಕು, ಅಲ್ಲಿ ತನಕ ನಾನು ಮಂತ್ರಿಯಾಗಿ ಮುಂದುವರಿಯಲ್ಲ, ಒಂದು ರಾಜೀನಾಮೆ ತಗೋಬೇಕು. ಒಂದೇ ದಿನ ಅವ್ರು ಎರಡು ದಿನ ತಡಿಬೇಕು ಅಂದರು, ಕಾದೆ ನಾನು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಅವ್ರ ನೇತೃತ್ವದಲ್ಲಿ ಸಾವಿರಾರು ಜನದ ಮೆರವಣಿಗೆ ಮಾಡೋರು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ಅವ್ರದ್ದು ಅವ್ರ ನಿರ್ ನಿರಪರಾಧಿ ಅಂತ ತೀರ್ಮಾನ ಆದರೆ ಮತ್ತೆ ಕ್ಯಾಬಿನೆಟ್ ತಗೊಳ್ಳಿ, ಇದನ್ನೆಲ್ಲ ಅವ್ರು ಮಾಡ್ತಾ ಬಂದರು. ನಾನು ಅಲ್ಲಿ ತನಕ ಕಾಯ್ಲಿಲ್ಲ, ನಾನು ತಕ್ಷಣ ರಾಜೀನಾಮೆ ಕೊಟ್ಟೆ. ನನಗೆ ಈ ರೀತಿ ಆಗೋದಕ್ಕೆ ಅನೇಕ ಕೈಗಳು ಹಿಂಭಾಗದಿಂದ ನಂಗೆ ತೊಂದರೆ ಕೊಟ್ಟರು, ಇದು ನನಗೆ ಗೊತ್ತು. ಯಾರ್ಯಾರು ನನಗೆ ತೊಂದರೆ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಒಂದಲ್ಲ ಒಂದು ರೂಪದಲ್ಲಿ ಅನುಭವಿಸ್ತಿದ್ದಾರೆ ಬಹಳ ಜನ. ಇನ್ನು ಮುಂದೂ ಕೂಡ ತುಂಬ ಅನುಭವಿಸೋರು ಇದ್ದಾರೆ. ನನ್ನ ದೇವ್ರ ಮೇಲೆ ಮಾತ್ರ ನನ್ನ ನಂಬಿಕೆ, ದೇವ್ರ ಮೇಲೆ ನಂಬಿಕೆ. ಯಾಕೆ ನಾನು ಏನೇ ತಪ್ಪು ಮಾಡಿಲ್ಲ ಅನ್ನೋ ತೀರ್ಮಾನ ಆದ ನಂತರ ತನಿಖೆ ಆಯಿತು, ನಿರ್ದೋಷಿ ಅಂತ ತೀರ್ಮಾನನೂ ಆಗಿ ಬಂತು. ನನ್ನ ದೇವ್ರ ಮೇಲೆ ನಂಬಿಕೆ ಇದಕ್ಕೋಸ್ಕರ ಯಾರು ನನ್ನನ್ನು ರಾಜಕಾರಣದಲ್ಲಿ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರೋ ಯಾರಿಗೂ ನನ್ನನ್ನು ಮುಗಿಸೋಕೆ ಸಾಧ್ಯ ಇಲ್ಲ. ಅನುಭವಿಸ್ತಾ ಇದ್ದಾರೆ. ನಾನು ಅವ್ರಿಗೆ ಅನ್ಯಾಯ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲ್ಲ ನಾನು, ಅವರು ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಆದರೆ ನನಗೆ ಅನ್ಯಾಯ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬಾರ್ದು. ನನ್ನ ಭಗವಂತನ ಮೇಲೆ ನಾನು ನಂಬಿದ್ದೇನೆ, ನನ್ನ ರಾಜಕಾರಣ ಇದೆ.
ಸರ್, ಯಾರ ಹೆಸರು ಹೇಳ್ಬೋದಾ?
ಹೇಳಲ್ಲ. ಭಗವಂತ ಇರ್ಬೇಕಾದ್ರೆ ಇನ್ಯಾಕೆ ನಾನೇ ಕೇಳಿ ನೋಡ್ತಾ ಇದ್ದೀರಲ್ಲ
ಓ, ನಿಮ್ಮ ಪಕ್ಷನ ಅಥವಾ ಬೇರೆ ಪಕ್ಷ?
ಎಲ್ಲ, ನಿಮ್ಗೆ ಅದೇ ನಿಧಾನಕ್ಕೆ ಗೊತ್ತಾಗುತ್ತೆ. ತಕ್ಷಣ ಹೇಳ್ಬಿಟ್ರೆ ನಿಮ್ಗೇನು ಬ್ರೇಕಿಂಗ್ ನ್ಯೂಸೇ ಇರಲ್ಲ.
ಬಟ್ ಈ ಈ ನಿಮ್ಮ ನಡೆ ರೀತಿ ಕಾಂಗ್ರೆಸ್ ಅಲ್ಲಿ ಆಗಿಲ್ಲ. ಇದ್ರ ಬಗ್ಗೆ ನಿಮ್ಮ
ಕಾಂಗ್ರೆಸ್ ಅಲ್ಲಿ ಆಗಿಲ್ಲ ಅಂದ್ರೆ ನೀವು ಕಾಂಗ್ರೆಸ್ನವ್ರು ಕೇಳಬೇಕು, ನಾನು ಕಾಂಗ್ರೆಸ್ ಅಲ್ಲ.
ಅಲ್ಲ, ನಿಮ್ಮ ಆಗ್ರಹ ಏನದು?
ನೋ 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 ನಾನು ಹೇಳ್ತಿರೋದು ಆ ಭಗವಂತ ನೋಡ್ತಾನೆ ಅಂತ ಅದಕ್ಕೆ ಹೇಳಿದ್ದು ನಾನು. ಅದು ಕಾಂಗ್ರೆಸ್ಸು ಬಿ ಜೆ ಪಿನೋ ಇನ್ನೊಂದು ಪಾರ್ಟಿನೋ ಅಲ್ಲ. ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ನೈತಿಕತೆಯಿಂದ ರಾಜಕಾರಣ ಮಾಡಲ್ಲ, ಅವ್ರು ಅನುಭವಿಸ್ತಾರೆ. ನಾನು ಯಾವುದೇ ವ್ಯಕ್ತಿ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಅವ್ರು ಹೇಳಿದ್ರ ಬಗ್ಗೆ ಹೇಳಲ್ಲ, ಪಾರ್ಟಿ ಹೆಸರು ಹೇಳಲ್ಲ. ಯಾಕೆ ಅಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಜನ ನನ್ನ ನೈತಿಕತೆಯನ್ನು ಮೆಚ್ಚಿದ್ದಾರೆ. ಆಪಾದನೆ ಬಂದದ್ದ ಎರಡು ದಿನಕ್ಕೆ ನಾನು ಪರ್ಮಿಷನ್ ತಗೊಂಡು, ಅವ್ರು ಒಪ್ಲಿಲ್ಲ, ಮುಂಚೆ ಬೇಡ ಅಂತಂದ್ರು, ನಾನೇ ಒಪ್ಲಿಲ್ಲ. ಯಾಕೆಂದ್ರೆ ನಾನೇನೆ ಕೆ ಜೆ ಜಾರ್ಜ್ ಅವ್ರ ಮೇಲೆ ಆಪಾದನೆ ಬಂದಾಗ ನೀವು ರಾಜೀನಾಮೆ ಕೊಡಿ, ತನಿಖೆ ಮಾಡಿ, ತನಿಖೆ ನೀನು ನಿರ್ದೋಷಿಯಾಗಿ ಬನ್ನಿ, ಮತ್ ಮಂತ್ರಿ ಆಗಿ ನಾನೇ ಹೋರಾಟ ಮಾಡ್ದನು. ನನ್ನ ಮೇಲೆ ಆರೋಪ ಬಂದ ಸುಮ್ಮನೆ ಇದ್ರೆ ನಾನು ಅದಕ್ಕೋಸ್ಕರನೇ ಇಮ್ಮಿಡಿಯೇಟ್ ಕೇಂದ್ರ ನಾಯಕರು ಹೇಳಿದೆ. ಆ ಎರಡು ದಿನದಲ್ಲಿ ಪಾಪ ಬಹಳ ಅರ್ಜೆಂಟ್ ಆಗ್ಬಿಟ್ಟಿತ್ತು ಕಾಂಗ್ರೆಸ್ನವ್ರಿಗೆ, ಏನು ಸಾವಿರಾರು ಜನದ ಮೆರವಣಿಗೆ, ರಾಜೀನಾಮೆ ಕೊಡಬೇಕು ಕೊಡಬೇಕು ಕೊಟ್ಟೆ ನಾನು. ನಾನು ಅದಕ್ಕೋಸ್ಕರ ಹೇಳಿದೆ, ನೈತಿಕತೆ ಅಂತ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಅವರಿಗೆ ಕಾಂಗ್ರೆಸ್ನವ್ರಿಗೆ ಏನು ನೈತಿಕತೆ ಇದೆ ಇಲ್ಲ ಎರಡೂ ಹೇಳಲ್ಲ. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಖರ್ಗೆ ಹೆಸರು, ಪ್ರಿಯಾಂಕ್ ಖರ್ಗೆ ಹೆಸರು ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ ಅಂತ ಬಿ ಜೆ ಪಿ ಹೇಳ್ತಾರೆ. ಖರ್ಗೆ ಪ್ರಿಯಾಂಕ್ ಖರ್ಗೆ ಹೆಸರು ಡೆತ್ ನೋಟಲ್ಲಿ ಇಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ನಾನು ಎರಡರ ಬಗ್ಗೆನೂ ಹೇಳಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ನೈತಿಕತೆ ಪ್ರಶ್ನೆ. ಭಗವಂತ ಇದ್ದಾನೆ, ಇವ್ರನ್ನೆಲ್ಲ ಭಗವಂತ ಅಂತ ಯಾಕೆ ಕರಿತೀವಿ ನಾವು ಸಾಧು ಸಂತರಿಗೆ? ಯಾಕೆ ಅವ್ರ ಪಾದಪೂಜೆ ನಮಸ್ಕಾರ? ನಾವು ಸಾವಿರದ ಎಂಟು ಜನನ ಪಾದಪೂಜೆ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡ್ತಿದ್ವಿ, ಜನಕ್ಕೆಲ್ಲ. ಇವರೆಲ್ಲರೂ ಕೂಡ ತ್ಯಾಗಿಗಳು, ನಾವೆಲ್ಲರೂ ಭೋಗಿಗಳು. ಅವ್ರು ಮಾಡದಂಥ ತ್ಯಾಗಕ್ಕೋಸ್ಕರನೇ ಅವರಿಗೆ ನಾವು ಪಾದಪೂಜೆ ಮಾಡಿ ಈ ಬ್ರಿಗೇಡ್ ಶುರು ಮಾಡ್ತಾ ಇದ್ದೀವಿ. ಇದರಿಂದ ಕರ್ನಾಟಕ ರಾಜ್ಯದ ಹಿಂದೂ ಸಮಾಜಕ್ಕೆ ಒಳ್ಳೇದಾಗಲಿ, ಇದು ನಮ್ಮ ಉದ್ದೇಶ.
ಈಗ ಭವಿಷ್ಯದಲ್ಲಿ ಬ್ರಿಗೇಡ್ ಅದು ಎರಡು ಮಿಕ್ಸ್ ಇದೆ.
ಅಂತೀರೋ ರಾಜಕೀಯ ಅಂತೀರೋ ಹಂಗೆ ಅಂಥದ್ದೆಲ್ಲದಕ್ಕೂ ಮಾಡ್ತೀವಿ.
ಅಲ್ಲ, ನೀವು ಪ್ರತ್ಯೇಕ ರಾಜಕೀಯ ವಿಷಯಗಳಿಗೂ ಮಾತಾಡ್ತೀರಾ?
ನಾನು ಹೇಳಿದ್ನಲ್ಲ, ರಾಜಕಾರಣದಲ್ಲಿ ಮಠ ಮಂದಿರಿಗೆ ಅನ್ಯಾಯ ಆದರೆ, ದೇವಸ್ಥಾನಗಳಿಗೆ ಅನ್ಯಾಯ ಆದರೆ, ರೈತರಿಗೆ ಅನ್ಯಾಯ ಆದರೆ ನಾವು ಏನೇನು ಮಾಡಬೇಕೋ ಮಾಡ್ತೀವಿ.
ಮಠ ಮನೆ ಒಳಗೆ ದೇವಸ್ಥಾನಕ್ಕೊಳಗೆ ಅನ್ಯಾಯ ಆದ್ರೆ ಮನೆ ಈಶ್ವರಪ್ಪ ಸಾಹೇಬರು ನಮ್ಮ ಬೆನ್ನಿಂದಿರ್ತಾರೆ. ಅವ್ರಿಗೆ ಅನ್ಯಾಯ ಆದ್ರೆ ಇಡೀ ಮಠ ಮನೆ ಅವ್ರ ಬೆನ್ನಿಂದಿರ್ತಾರೆ.
ಬಟ್ ಈಗ ಅನ್ಯಾಯ ಆಗಿದೆ ಮುಖ್ಯಮಂತ್ರಿವರೆಗೂ ಆದವರು. ಈಗ ಬಿಜೆಪಿಯಿಂದ ಹೊರಗೆ ಬಂದ ಮೇಲೆ ನೀವು ಬ್ರಿಗೇಡ್ ಮಾಡ್ತಾ ಇರೋದು ಬಹುತೇಕ ಜನರಿಗೆ ಏನು ಕುತೂಹಲ ಇತ್ತು, ಮತ್ತೆ ಈಶ್ವರಪ್ಪನವರು ರಾಜಕೀಯ ಒಂದು ಪರ್ಯಾಯ ಶಕ್ತಿ ಬೆಳೆಸ್ಲಿಕ್ಕೋಸ್ಕರ ಬ್ರಿಗೇಡ್ ಸ್ಥಾಪನೆ ಮಾಡ್ತಾರೆ, ಅದಕ್ಕೋಸ್ಕರ ಈ ಹೆಜ್ಜೆ ಇಟ್ಟಿದ್ದಾರೆ ಅಂತ ಇತ್ತು. ಬಟ್ ಈಗ ಇದೇನೋ ಒಂದು ಧಾರ್ಮಿಕ ಸಂಘಟನೆ ಆ ಥರದ ನೆಲೆಯಲ್ಲಿ ಹೋಗ್ತಾ ಇದೆ. ಇದ್ರ ಮರ್ಮ ಏನು ಅನ್ನೋದು ತಾವು?
ನನ್ನ ಜೀವನದಲ್ಲಿ ರಾಜಕಾರಣ ಜೊತೆಗೇನೆ ಯಾವಾಗಲೂ ಸಾಧು ಸಂತರ ಜೊತೆಗೆ ನಾನಿರೋನು. ಇವತ್ತಲ್ಲ, ಈಗ ನೂರ ಒಂಬತ್ತು ಕೋಟಿ ರೂಪಾಯಿ ಪ್ರಾರಂಭದಲ್ಲಿ ಎಲ್ಲ ಸಾಧು ಸಂತರಿಗೆ ಕೊಡಬೇಕಾದ್ರೆ ಅದನ್ನ ಪ್ರಮುಖ ಪಾತ್ರ ನಂದೇ. ಸದಾನಂದ ಗೌಡ್ರ ಹತ್ರ ಕೂತ್ಕೊಂಡು ಎಲ್ಲ ಸ್ವಾಮಿಗಳನ್ನ ಮಾತಾಡಿ ಏನೇನು ಬೇಕು ಅದು ಕೊಟ್ಟಿದ್ದೆ. ಮಾನ್ಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗಲೂ ಕೂಡ ನೂರ ಇಪ್ಪತ್ತೊಂಬತ್ತು ಕೋಟಿ ಹಣ ಕೊಟ್ಟಿದ್ದೆ. ಇದಕ್ಕೂ ರಾಜಕಾರಣಕ್ಕೂ ಏನೂ ಸಂಬಂಧ ಇಲ್ಲ. ರಾಜಕಾರಣವೇ ಬೇರೆ, ಈ ಕಾರ್ಮಿಕ ಧಾರ್ಮಿಕ ಚಟುವಟಿಕೆಗಳು ಬೇರೆ. ಯಾಕಂದರೆ ಇವತ್ತು ಹಿಂದೂ ಸಮಾಜಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಸಕಲ ಹಿಂದೂ ಸಮಾಜಕ್ಕೂ ಸಮಸ್ಯೆಗಳಿವೆ, ಬೇರೆ ಬೇರೆ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನು ನೋಡೋದಕ್ಕೆ ಯಾರೂ ಇಲ್ಲ. ಉದಾಹರಣೆಗೆ ನಿನ್ನೆ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಸರ್ಕಾರ ಇರ್ಬೇಕಾದ್ರೆ ಪ್ರತಿ ಜಿಲ್ಲೆಗೂ ಒಂದು ಗೋಶಾಲೆ ಆರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹದಿನಾಲ್ಕು ಗೋಶಾಲೆ ನಾವು ಮಾಡಿದ್ವಿ. ಅಲ್ಲಿಂದ ಮುಂದೆ ಗೋಶಾಲೆಗಳು ಉಳಿದಂಥ ಗೋಶಾಲೆಗಳು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಮಾಡಲಿಲ್ಲ. ಮಾಡಲಿಲ್ಲ ಅಷ್ಟೇ ಅಲ್ಲ, ಆ ಇನ್ನು ಮುಂದೆ ಯಾವ ಗೋಶಾಲೆನೂ ಮಾಡಬಾರ್ದು ಅಂತ ತೀರ್ಮಾನ ತಗೊಂಡಿದ್ದಾರೆ. ಇದು ಹಿಂದೂ ಧರ್ಮಕ್ಕೇನೆ ದೊಡ್ಡ ಪೆಟ್ಟು, ಗೋಶಾಲೆಗಳು ಆರಂಭ ಆಗಬೇಕು ಅಂತ ಒಂದು ಉದಾಹರಣೆ ನಾನು ಕೊಟ್ಟಿದ್ದು. ಎರಡನೇದು, ಇದೆಲ್ಲ ನಾವು ನೋಡ್ತಾ ವಕ್ಫ್ ಪ್ರಾಪರ್ಟಿ ಬಗ್ಗೆ ನೋಡ್ತಾ ಇದ್ದೀವಿ. ಅನೇಕ ದೇವಸ್ಥಾನಗಳದ್ದು, ಮಠ ಮಂದಿರದುಗಳು ಜಾಗವನ್ನೇ ವಕ್ಫ್ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಧಾರ್ಮಿಕ ಚಟುವಟಿಕೆಗಳು ಆರಂಭ ಆಗೋದ್ರಿಂದ ಇಡೀ ಸಮಾಜವೇ ಜಾಗೃತಿ ಆಗುತ್ತೆ. ರಾಜಕಾರಣವೂ ಮಾಡ್ತೇನೆ ನಾನು, ಯಾವ ಕಾರಣಕ್ಕೂ ರಾಜಕಾರಣ ಬಿಡಲ್ಲ. ಆದ್ರೆ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳನ್ನು ಮುಂದುವರಿಸ್ತೇನೆ.